ಅಲ್ಲೇ.
ಅಲ್ಲಪ್ಪ, ನೀವು ಲೋಕಲ್ನಲ್ಲಿ ಕೇಳಿ, ನಮಗೆ ಕೇಳಿದ್ರೆ ಹೆಂಗೆ?
ಹೇಳಿ.
ಇವರು ಒಂದು 10 ದಿವಸದಿಂದ ತೋಟದ ಕೆಲಸಕ್ಕಂತ ಬಂದರು.
ಹ್ಞೂ
ತೋಟದ ಕೆಲಸಕ್ಕೆ ನಮ್ಮ ಚಿತ್ರಣ್ಣ ಅಂತ ಹೇಳಿದ್ರು ಅಂತೇಳಿ ನಾನು ಇಲ್ಲಿ ಸೇರಿಸಿದೆ. ಬಂದು ಸೇರಿಸಿದಾಗ ಇವತ್ತು ಬೆಳಿಗ್ಗೆ ಅವ್ರ ಗಂಡ ಫೋನ್ ಮಾಡ್ಬಿಟ್ಟು, ಅಣ್ಣ ನಮ್ಮ ಹೆಂಗಸ್ರು ಹೆಂಗೆಂಗೋ ಆಡ್ತವ್ರೆ ಹೋಗ್, ಆನಂದು ಹೆಂಗೆಂಗೆ ಆಡ್ತವ್ರೆ ಹೋಗ್ಬಾ ಅಂತ ಹೇಳಿದ್ದಕ್ಕೆ ಬಂದೆ ನಾನು.
ಹ್ಞೂ ಯಾರು? ಆನಂದ್. ಹ್ಞೂ
ಬಂದಾಗ ಅಲ್ಲಿ ನೋಡಿದ್ರೆ ವೈರಲ್ಲಿ ಕತ್ತು ಬಿಗಿಸಿ ಸಾಯಿಸ್ಬಿಟ್ಟು ಅವ್ನು ಹೋಗ್ಬಿಟ್ಟು ನನಗೆ ಫೋನ್ ಮಾಡಿರೋದು.
ಅದು ಗುರ್ತೆಲ್ಲ ಇದೆ ಕುತ್ತಿಗೆಯಲ್ಲಿ.
ಗುರ್ತೆಲ್ಲ ಇದೆ, ಮಾಮೂಲಿ ಕೊಲೆನೇ ಅದು.
ಇದು ಕೊಲೆನೇ ಪಕ್ಕ. ಹ್ಞೂ ಹ್ಞೂ ಈಗ ಎಲ್ಲೋಗಿದೆ ಆನಂದ್?
ಈಗ ಆನಂದು ನೆಲಮಂಗಲದಲ್ಲಿ ಇದ್ದಾನೆ ಅಂತ ಫೋನ್ ಮಾಡಿದ್ದು ನನಗೆ.
ಹ್ಞೂ
ನಾನು ಆಮೇಲೆ ಹಿಂಗೆ ನಿಮ್ಮ ಹೆಂಗಸ್ರಿಗೆ ಹಿಂಗೆ ಆಗಿದೆ ಅಂದಿದ್ದಕ್ಕೆ ಅವತ್ತಿಂದ ಸ್ವಿಚ್ ಆಫ್ ಮಾಡ್ದೋ, ನಾನು ಮಾಡಿಲ್ಲ ಇನ್ನು ಬೆಳಗ್ಗೆಯಿಂದ.
ಬೆಳಗ್ಗೆಯಿಂದ. ಇದು ಎಷ್ಟೊತ್ತಿನಲ್ಲಿ ಆಗಿರೋದು ಅಂತ ನಿಮ್ಗೆ ಗೊತ್ತಾಗಿದ್ದು?
ಇದು ಹೆಚ್ಚು ಕಮ್ಮಿ ನನಗೆ ಗೊತ್ತಾಗಿದ್ದು 9:30. ನಾನು ಬಂದು ನೋಡಿದಾಗ 9:45.
ಹ್ಞೂ ಎಷ್ಟು ಮರ್ಡ್ರಾಗಿತ್ತ?
ಮರ್ಡ್ರಾಗಿತ್ತು.
ಅವ್ರು ಕಾಲ್ ಮಾಡಿದ್ದಿದ್ದು ಎಷ್ಟು ಗಂಟೆಗೆ?
ಅವ್ರು ನನಗೆ 9:30.
9:30ಗೆ. ನೀವೆಲ್ಲಿದ್ರಿ ಆಗ?
ನಾನು ತೋಟದಲ್ಲಿ ಕೆಲಸ ಮಾಡ್ತಾಯಿದ್ದೆ.
ಈಗ ಅವ್ರು ವಾಸ ಇದ್ದಿದ್ದು?
ವಾಸ ಇದ್ದಿದ್ದು ಇಲ್ಲೇ ಸರ್ ಅವರು.
ಅಂದರೆ
ಇಲ್ಲೇ ಇದ್ರು. ಒಂದು 10 ದಿವಸದಿಂದ ಇಲ್ಲೇ ಇದ್ರು.
ಯಾರು ಓನರ್ ಯಾರು ಇದ್ರು?
ಓನರ್ ಅಮ್ಮ ಇದ್ದಾರೆ, ಅವರು ಬೆಂಗಳೂರಲ್ಲಿದ್ದಾರೆ.
ಯಾರು ಇಲ್ಲಿ ಕರ್ಕೊಂಬಂದು ಬಿಟ್ಟಿದ್ದು? ಯಾವ ಊರಿನವರು ಅವರೆಲ್ಲ?
ಅವರು ಕನಕಪುರದವ್ರು, ಅವ್ರ ಫ್ಯಾಮಿಲಿ, ಗಂಡ ಹೆಂಡ್ತಿಬ್ರು. ನಾನು ಕರ್ಕೊಂಬಂದು ನಿಮಗೆ ಪರಿಚಯ ಇರೋದಂತ ಬಿಟ್ಟಿದ್ದು.
ಹ್ಞೂ ಹ್ಞೂ
ಹಿಂಗಾಗಿದೆ.
ಈಗ ಎಷ್ಟು ದಿವಸದಿಂದ ಇಲ್ಲಿದ್ದಾರೆ?
ಇದು 10 ದಿವಸದಿಂದ ಅಷ್ಟೇ. ಅವ್ರು ಬಂದು ಇವತ್ತಿಗೆ 10 ದಿವಸ.
ಏನು ಗಂಡ ಹೆಂಡತಿ ಹೇಗಿದ್ದರು, ಏನು ಎತ್ತ ಅಂತ?
ಗಂಡ ಹೆಂಡ್ತಿ ಚೆನ್ನಾಗೇ ಇದ್ರು ನಮಗೆ ಗೊತ್ತಿರಂಗೆ.
ಹ್ಞೂ
ಇದು ಏನೇನಾಯಿತು ಅಂತ ನಮಗೂ ಗೊತ್ತಿಲ್ಲ ಸರ್, ಇದು ಕ್ಲಿಯರಾಗಿ.
ಹ್ಞೂ ಈಗ ಪೊಲೀಸ್ನವರು ಯಾರು ಎಲ್ಲ ಬಂದಿದ್ದಾರೆ?
ಪೊಲೀಸವರು ಏನು ಹೇಳ್ತಿಲ್ಲ, ಅವರು ಪೋಸ್ಟ್ ಮಾರ್ಟಮ್ ಆದಮೇಲೆ ಮಾತಾಡ್ತೀನಿ ಅಂತ ಹೇಳೋರು ಸರ್.
ಯಾರ್ಯಾರು ಬಂದಿದ್ರು ಈಗ?
ಸುಮಾರು ಒಂದು 10-15 ಜನ ಬಂದವ್ರೆ, ಎಲ್ಲ ಬಂದವ್ರು ಸರ್.
SP sir ಎಲ್ಲ ಬಂದಿದ್ದಾರೆ. ಹ್ಞೂ ಏನು ಏನನ್ನ ಬೇರೆ ಅನೈತಿಕ ಸಂಬಂಧ ಅಥವಾ ಏನಾದರೂ ಇತ್ತಾ ಹೇಗೆ?
ಅದೇನು ನಮ್ಗೆ ಗೊತ್ತಾಗಿಲ್ಲ ಸರ್. ನಾವು ಇರೋದು ಬೇರೆ ಕಡೆ, ಅವ್ರು ಇರೋದು ಇಲ್ಲಿ, ನಮಗೆ ಹೆಂಗೆ ಗೊತ್ತಾಗುತ್ತೆ ಸರ್?
ಹ್ಞೂ ಈಗ ಆತನಿಗೇನೋ ಎರಡನೇದೋ ಮೂರನೇದೋ ಮದುವೆ ಅಂತ ಹೇಳ್ತಿದ್ರು.
ಹೆಚ್ಚು ಕಮ್ಮಿ ಇವಳಿಗೆ ನಾಲ್ಕನೇದಂತೆ, ಇವ್ನು ನಾಲ್ಕನೇನಂತೆ ಈಗ ಬಂದಿರೋನು ಈ ಹುಡುಗಿಗೆ.
ಓಕೆ, ಈ ಹುಡುಗಿಗೆ.
ಅವನಿಗೂ ಮದುವೆಯಾಗಿ 2 ಮಕ್ಕಳು ಅವಂತೆ.
ಓಕೆ, ಅವನಿಗೆ ಎಷ್ಟನೇ ಮದುವೆ ಇದು?
ಇದು ಎರಡನೇ ಮದುವೆ ಇವನಿಗೆ, ಇವಳಿಗೆ ನಾಲ್ಕನೇದಂತೆ.
ಇವಳಿಗೆ ನಾಲ್ಕನೇ ಮದುವೆ.
ಸರ್, ಒಂದು 12:30 ಗೊತ್ತಾಗಿದೆ ಸರ್ ನಮಗೆ.
ಏನಂತ?
ಇಲ್ಲಿ ಫ್ಯಾಮಿಲಿ ಇದ್ದರು, ನಾವು ನಮ್ಮ ಇದ್ರ ಮೇಲೆ ಫ್ಯಾಮಿಲಿ ಇದ್ದರು, ಗಂಡ ಹೆಂಡ್ತಿ ಇದ್ದರು. 10 ದಿವಸ ಆಗಿತ್ತು ಬಂದು. ಹಿಂಗೆ ಪಕ್ಕದವ್ರ ತೋಟದಿಂದ ಅವ್ರ ಕಡೆಯಿಂದ ಬಂದು ಸೇರ್ಕೊಂಡಿದ್ರು. 10 ಕನಕಪುರದವ್ರಂತೆ ಸರ್.
ಯಾರವರು, ಎಲ್ಲಿಂದ ಬಂದರು?
ನಮಗೂ ಫುಲ್ ಡೀಟೇಲ್ಸ್ ಗೊತ್ತಿಲ್ಲ, ನಾವು ಇನ್ನೂ ಆಧಾರ್ ಕಾರ್ಡು ತಗೊಂಡಿಲ್ಲ. ನೆಕ್ಸ್ಟ್ ಎಲ್ಲ ಲಗೇಜ್ ಎಲ್ಲ ತಂದಾಗ, ಸಾಮಾನೆಲ್ಲ ತಂದಾಗ ಎಲ್ಲ ತಂದು ಕೊಡ್ತೀವಿ ಅಂತ ಅಂದಿದ್ರು. 10 ದಿವಸ ಆಗಿತ್ತು. ಊರಿಗೆ ಹೋಗ್ಬಿಟ್ಟು ಬರ್ತೀವಿ ಅಂತ ಡಾಕ್ಯುಮೆಂಟ್ ಎಲ್ಲ ನಾವು ಆಧಾರ್ ಕಾರ್ಡ್ ಕೇಳಿದ್ವಿ. ಅವರು ಆಧಾರ್ ಕಾರ್ಡು ಊರಿಗೆ ಹೋಗಿ ತಂದು ಕೊಡ್ತೀವಿ ಅಂತ ಇಲ್ಲೇ ಉಳ್ಕೊಂಡಿದ್ರು. ಇವತ್ತು ಬೆಳಗ್ಗೆ ಏನಾಗಿದೆ, ಅಮ್ಮವ್ರಿಗೆ ಫೋನ್ ಮಾಡಿಬಿಟ್ಟು ಗ್ಯಾಸ್ಗೆ ಕಾಸಿಲ್ಲ, ಕಾಸು ಹಾಕಿ ಅಂತ ಹೇಳಿದ್ದಾರೆ. ಗ್ಯಾಸ್ ಬುಕ್ ಮಾಡ್ತೀನಮ್ಮ, ಗ್ಯಾಸ್ ಬರುತ್ತೆ, ಅಮೌಂಟ್ ನಾನು ಬರ್ತೀನಿ ಬಿಡಿ ಸಾಯಂಕಾಲ ಅಂತ ಹೇಳಿದ್ದಾರೆ ಬೆಳಗ್ಗೆ ಫೋನ್ ಮಾಡಿದಾಗ. ತಿರ್ಗಾ 10 ಗಂಟೆಗೆ 12 ಗಂಟೆಗೆ ಅದೇ ಹುಡುಗ ಬಂದು ನಮಗೆ ಫೋನ್ ಮಾಡಿತ್ತು, ಇಲ್ಲಿ ಸೇರಿಸಿದ್ನಲ್ಲ,
ಏನಂತ?
ಏನಂತ ಮಾಡಿದ್ರು?
ಇಲ್ಲಿ ಸ್ವಲ್ಪ ಹಿಂಗೆ ಆಗ್ಬಿಟ್ಟೈತೆ ಅಂತ ಹೇಳ್ಬಿಟ್ಟು
ಹೆಂಗ?
ಏನಾಗಿದೆ ಅಂತ?
ತೀರ್ಕೊಂಬಿಟ್ಟಿದ್ದಾರೆ ಹುಡುಗಿ. ಆ ಹುಡುಗ ಬಾಡಿ ನೆಲದಲ್ಲೇ ಮನಗಿತ್ತು, ನೆಲದಲ್ಲೇ ಇತ್ತು, ಆ ಥರ ಏನಿಲ್ಲ.
ಅಲ್ಲ, ಏನು ಕಂಡೀಷನ್ ಇತ್ತು ನೀವು ನೋಡಿದಾಗ? ಏನು ಹೆಸರು ಅವರು?
ಹೊಡೆದಿರೋದು ಗಿಡದಿರೋದು ಏನಾರು ಇತ್ತಾ?
ಸರಿತಾ ಅಂತ, ಸರಿತಲ್ಲ, ಅರ್ಚನಾ ಅಂತ ಹೇಳ್ಬಿಟ್ಟು,
ನೋಡೋಣ.
ಅವ್ರ ಯಜಮಾನ್ರು ಆನಂದ್ ಅಂತ.
ಆನಂದ್ ಅಂತ.
ಹೊಡೆದಿರೋದು ಏನಾದ್ರು ಗೊತ್ತಾಗ್ತಿತ್ತಾ?
ಆ ಥರ ನನಗೇನು ಗೊತ್ತಿಲ್ಲ ಸರ್.
ಈಗ ಪೊಲೀಸ್ನವರೆಲ್ಲ ಬಂದು ತನಿಖೆ
ಬಂದು ಬಂದು ಚೆಕ್ ಮಾಡ್ತಾಯಿದ್ರು ಸರ್.
ಈಗ ಆ ಬಾಡಿ ಮಲಗಿರೋ ಸ್ಥಿತಿಲಿ ಐತಾ?
ಹೌದು ಹೌದು,
ಯಾವ ಥರ ಆಗಿರ್ಬೇಕು ಇದು ಅಂತ?
ಅದೇ ನಮಗೆಲ್ಲ ಗೊತ್ತಿಲ್ಲ ಸರ್, ನನಗೇನು ಗೊತ್ತಿಲ್ಲ ಸರ್ ಅದು.
ನಿಮ್ಗೇನು ಅನಿಸುತ್ತೆ?
ಏನು ಮಾಡ್ರಾ ಅಥವಾ ಏನಾಗಿರೋದು?
ನಾವು ಆ ಥರ ಏನಾಗಿಲ್ಲ ಸರ್.
ಅವನು ಕೇಳಿದ್ಕೇನಂದ?
ಯಾರು
ಆನಂದ್ ಕೇಳಿದ್ಕೇನಂದ?
ಗಂಡ.
ಹಿಂಗಾಗ್ಬಿಟ್ಟಿದೆ ಅಂತ ನೆಲದಲ್ಲೇ ಇದೆ ಅಷ್ಟೇ ಬಾಡಿ, ಸತ್ತೋಗ್ಬಿಟ್ಟಿದ್ದಾರೆ ಅಂದರು ಅಷ್ಟೇ, ಬೇರೆ ಏನಿಲ್ಲ.
ಹೆಂಗಾಗ್ಬಿಟ್ಟದೆ ಅಂದಪ್ಪ? ಯಾಕೆ ಸತ್ರು?
ಈಗ ಇವಾಗ ಸಾಹೇಬ್ರೆಲ್ಲ ಇದ್ದಾರೆ ಅವ್ರು.
ಯಾಕೆ ಯಜಮಾನ್ರು ಮನೇಲಿ ಇರಲಿಲ್ವಂತ ಆ ಥರ ಘಟನೆ ಆದಾಗ?
ಇಲ್ಲ ಇಲ್ಲ,
ಈಗ ನಿಮ್ಗೆ ಕಾಲ್ ಮಾಡಿದ್ರಲ್ಲ, ಏನಂತ ಹೇಳಿದ್ರು?
ಈಗ ತೀರೋಗಿದ್ದಾರೆ ಅಂತ ಹೇಳಿದ್ರು ಅಷ್ಟೇ, ಅಷ್ಟೇ ಅಷ್ಟೇ ಹೇಳಿದ್ರು ನಮಗೆ.
ತೀರೋಗಿದ್ದಾರೆ ಅಂತ ಅಷ್ಟೇ, ಮರ್ಡರ್ ಆಗಿದೆ ಅಂತ.
ಏನು ಮಾಡ್ರ ಅಂತನೋ ಸೂಸೈಡ್?
ಅದೆಲ್ಲ ಏನು ಹೇಳಿಲ್ಲ ಸರ್. ಇನ್ನು ಇವಾಗ ಇನ್ವೆಸ್ಟಿಗೇಷನ್ ನಮಗೂ ಏನು ಗೊತ್ತಿಲ್ಲ ಸರ್
ಅಲ್ಲ, ನೀವು ನೋಡಿದ್ರಲ್ಲ, ಏನು ಅನಿಸ್ತು?
ಈಗ ಪೊಲೀಸ್ನವರೆಲ್ಲ ಬಂದು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡ್ತಿದ್ರು, ಏನು ಹೇಳಿದ್ರು ನಿಮ್ಮ ಮನೆಯವರು?
ಅದ್ರ ಬಗ್ಗೆ. ಹೌದು, ಅದಿನ್ನೂ ಏನು ಗೊತ್ತಿಲ್ಲ ಸರ್. ಅವ್ರು ಮಾಡ್ತಾರೆ, ಅವ್ರ ಪಾಡ್ಗೆ ಅವ್ರು ಮಾಡ್ಕೊತ ಇದ್ದಾರೆ, ಅದು ನಮಗೆ ಗೊತ್ತಿಲ್ಲ ಸರ್, ಅದು ನಮಗೇನು ಗೊತ್ತಿಲ್ಲ.
ಈಗ ಕೊಲೆ ಅಂತ ಇದ್ದಾರೆ ಪೊಲೀಸವರು, ನೀವೇನು ಹೇಳ್ತೀರಿ? ಕತ್ತಿಸ್ಕಿರೋದ, ಹೊಡೆದಿರೋದ?
ನಾವು ನೋಡೇ ಹೋದ್ವಿ ಸರ್.